ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಇವತ್ತು ನಿಮ್ಮ ಮುಂದೆ ನೆಕ್ಲೆಸ್ ಡಿಸೈನ್ಸ್ನ ತೊಗೊಂಡು ಬಂದಿದ್ದೀನಿ.
ಫ್ರೆಂಡ್ಸ್ ನೋಡಿ, ಈ ನೆಕ್ಲೆಸ್ ವೆಯ್ಟ್ ಬಂದು 12 grams 580 milli ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ ಸಿಂಪಲ್ಲಾಗಿ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡೋದಕ್ಕೆ. ನೆಕ್ಸ್ಟ್ ಡಿಸೈನ್ ನೋಡ್ಬೋದು, ಇದ್ರ ವೆಯ್ಟ್ ಬಂದು 11 grams 860 milli ಇದೆ. ಸೊ ಇದು ಕೂಡ ತುಂಬ ಬ್ರಾಡಾಗಿ ಕಾಣಿಸ್ತಿದೆ. ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಕೆಳಗಡೆ ಪರ್ಲ್ಸ್ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕೂಡ ವೇರ್ ಮಾಡಿದ್ರೆ. ನೆಕ್ಸ್ಟ್ ಡಿಸೈನ್, ಇದ್ರ ವೆಯ್ಟ್ ಬಂದು 12 grams 340 milli ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದ್ರ ವೆಯ್ಟ್ ಬಂದು 11 grams 120 milli ಇದೆ. ಇದು ಕೂಡ ತುಂಬ ಯುನೀಕಾಗಿ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಒಳಗಡೆ ಪೆಂಡೆಂಟಲ್ಲಿ ಗ್ರೀನ್ ಕಲರ್ ಬಂದಿದೆ, ಅದರ ಮೇಲೆ ಲಕ್ಷ್ಮಿ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದರಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಡೀಟೇಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದು ಲಕ್ಷ್ಮಿ ಪೆಂಡೆಂಟ್ ಎಲ್ಲ ತುಂಬ ಚೆನ್ನಾಗಿದೆ ಇದು ಕೂಡ. ಕೆಳಗಡೆ ಪರ್ಲ್ಸ್ ಬಂದಿದೆ. ಇದ್ರ ವೆಯ್ಟ್ ಬಂದು 14 grams 280 milli ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ. ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ಇದೆಷ್ಟು ಯುನೀಕಾಗಿ ಮಾಡಿದ್ದಾರೆ. ಕೃಷ್ಣ ಕೊಳಲನ್ನ ಹಿಡ್ಕೊಂಡಿರೋದು, ಎಷ್ಟು ಡೀಟೇಲ್ ಫಿನಿಶಿಂಗ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಕೂಡ. ಇದ್ರ ವೆಯ್ಟ್ ಬಂದು 12 grams 930 milli ಇದೆ. ಸೊ ನೆಕ್ಸ್ಟ್ ಡಿಸೈನ್ ಬಂದು ವಾವ್, ಇದು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ರಾಧಾಕೃಷ್ಣ ಇಬ್ಬರೂ ಇದ್ದಾರೆ, ತುಂಬ ಚೆನ್ನಾಗಿದೆ, ಡೀಟೇಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರ ವೆಯ್ಟ್ ಬಂದು 13 gram 660 milli ಇದೆ. ತುಂಬ ಚೆನ್ನಾಗಿದೆ, ತುಂಬ ಬ್ರಾಡಾಗಿ ಕಾಣ್ತಿದೆ ಇದಂತೂ. ನಂಗೆ ತುಂಬಾ ಇಷ್ಟ ಆಯಿತು ಈ ಡಿಸೈನು. ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದ್ರ ವೆಯ್ಟ್ ಬಂದು 12 grams ಇದೆ ಫ್ರೆಂಡ್ಸ್. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಕೆಳಗಡೆ ಪೀಕಾಕ್ ಡಿಸೈನ್ ಬಂದಿದೆ, ಹಾಗೆ ಪರ್ಲ್ಸ್ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಇದು ಕೂಡ. ಸೊ ನೆಕ್ಸ್ಟ್ ಡಿಸೈನ್ ಬಂದು ಇದ್ರ ವೆಯ್ಟ್ ಬಂದು 12 grams 20 milli ಇದೆ. ಇದು ಕೂಡ ಸಿಂಪಲಾಗಿ ತುಂಬಾ ಚೆನ್ನಾಗಿ ಕಾಣ್ತಿದೆ. ಸೊ ಈ ಡಿಸೈನ್ ಬಂದು ನಿಮಗೆ ಇದ್ರ ವೆಯ್ಟ್ ಬಂದು 10 grams 980 milli ಇದೆ. ಫ್ರೆಂಡ್ಸ್, ಏನು ಗೊತ್ತಾ, ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಅನಿಸ್ತಿರ್ಬೋದು ಎಲ್ಲ ಒಂದೇ ಥರ ಇದೆ ಅಂತ, ಬಟ್ ತುಂಬ ಡೀಟೇಲಿಂಗಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಡಿಸೈನ್ಸ್ ಎಲ್ಲ ಬೇರೆ ಬೇರೆಯೇ ಇದೆ, ಒಂದೊಂದು ಒಂದೊಂದು ಥರ ಡಿಸೈನ್ಸ್ ಇದೆ. ಈಗಿರೋ ಗೋಲ್ಡ್ ರೇಟ್ ಕೇಳಿದ್ರೇ ಭಯ ಆಗುತ್ತೆ. 12,100 ಚೇಂಜ್ ಇದೆ. ಅದರ ಮೇಲೆ ಮೇಕಿಂಗು ಪ್ಲಸ್ GST ಹಾಕ್ತಾರೆ. ಹತ್ತತ್ರ ಗ್ರಾಮ್ ರೇಟ್ ಬಂದು 15,000 ಆಗುತ್ತೆ ಅನಿಸುತ್ತೆ. ಶೋರೂಮಲ್ಲಿ ಏನಾದರೂ ನಾವು ಬೈ ಮಾಡ್ತೀವಿ ಅಂತಂದರೆ ಅದು ಮೇಕಿಂಗ್ ಚಾರ್ಜಸ್ಸೇ ಜಾಸ್ತಿ ಇಟ್ಟಿರ್ತಾರೆ ಅವರು. ಹತ್ತತ್ರ 20 to 25%ವರೆಗೂ ಮೇಕಿಂಗ್ ಚಾರ್ಜಸ್ ಇರುತ್ತೆ. ಸೊ ಯಾರಿಗೆಲ್ಲ ಈ ಥರ simple designs ಇಷ್ಟ ಆಗುತ್ತೆ, ಆರಾಮಾಗಿ ಈ ಥರ 10 to 11 ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದು. ಫ್ರೆಂಡ್ಸ್, ಈ ಡಿಸೈನ್ಸ್ ನೋಡ್ಬೋದು ನೀವು. ಹಿಂದಿನ ಕಾಲದಲ್ಲೆಲ್ಲ ಕಂಠಿಹಾರ ಅಂತ ಬರ್ತಿತ್ತಲ್ವ, ಅದರಲ್ಲೇ ಸ್ವಲ್ಪ ಯುನೀಕಾಗಿ ಮಾಡಿದ್ದಾರೆ ನೋಡಿ. ಈ ಡಿಸೈನ್ಸು ಅಷ್ಟೇ ನಿಮಗೆ ಆರಾಮಾಗಿ 11 to 12 ಗ್ರಾಮ್ಸಲ್ಲೇ ಮಾಡಿಸ್ಕೋಬೋದು. ಫ್ರೆಂಡ್ಸ್, ಏನು ಗೊತ್ತಾ, 30 ಗ್ರಾಮ್ಸಿಗೆ ಒಂದೇ ಡಿಸೈನ್ ಒಂದೇ ನೆಕ್ಲೆಸ್ ಮಾಡಿಸ್ಕೊಳ್ಳೋ ಬದಲು ಈ ಥರ ಕಡಿಮೆ ಗ್ರಾಮ್ಸಲ್ಲಿ 2-3 ಡಿಸೈನ್ಸ್ ಮಾಡಿಸ್ಕೊಂಡ್ರೆ ಒಂದೊಂದು ಫಂಕ್ಷನ್ಗೆ ಒಂದೊಂದು ಹಾಕ್ಕೊಂಡು ಹೋಗ್ಬೋದಲ್ವಾ. ಈಗಿರೋ ಪ್ರೈಸ್ ರೇಂಜಲ್ಲಿ ನಾವೇನಾದರೂ ಒಂದು 30 ಗ್ರಾಮ್ಸಿಗೆ ಮಾಡಿಸ್ಕೋಬೇಕು ಅಂತಂದರೆ ಹತ್ತತ್ರ 4 ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಈ ಎಲ್ಲ ಡಿಸೈನ್ಸು ನಾನು ರೆಗ್ಯುಲರಾಗಿ ಮಾಡಿಸ್ಕೋತೀನಲ್ವ ಆಚಾರ್ಯವರು, ಈ ಎಲ್ಲ ಡಿಸೈನ್ಸ್ ಕೂಡ ಅವರೇ ಮಾಡಿರೋದು. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಿಮಗೆ.
ಸೊ ನಿಮಗೇನಾದರೂ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅವ್ರ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ necklace designs collections video. So ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you.